ಒಂದೊಂದ್ ಕಡೆ ಇಲ್ಲಿ ಗಮನಿಸಬೇಕಾಗಿರುವಂತ ಒಂದು ವಿಚಾರ ಅಂತ ಅಂದ್ರೆ, ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ಬಹುಕೋಟಿ ಹಗರಣದ ಬಳಿಕವೂ ಕೂಡ ರಾಜ್ಯ ಸರ್ಕಾರ ಬುದ್ಧಿ ಕಲ್ತಿಲ್ವಾ? ಹಾಗಾದ್ರೆ ರಾಜ್ಯ ಸರ್ಕಾರದಲ್ಲಿ ಕುರುಡು ಕಾಂಚಾಣಕ್ಕೆ ಫುಲ್ ಸ್ಟಾಪ್ ಇಡೋದು ಯಾವಾಗ? ವಾಲ್ಮೀಕಿ ಹಗರಣದ ಬಳಿಕವೂ ಕೂಡ ಬುದ್ಧಿ ಕಲ್ತಿಲ್ಲ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದಲ್ಲಿ ಕುರುಡು ಕಾಂಚಾಣಕ್ಕೆ ಫುಲ್ ಲೈಸೆನ್ಸ್. ಹಾಗಾದ್ರೆ ಸಾಕ್ಷಿ ಸಮೇತ ಸಿಕ್ಕಿಬಿದ್ರು ರವಿಕುಮಾರ್ ವಿರುದ್ಧ ಕ್ರಮ ಯಾಕಿಲ್ಲ? ಡೀಲಿಂಗ್ ಮಾಸ್ಟರ್ ಪರ ನಿಂತಿರುವಂತ ಆ ದೊಡ್ಡ ತಲೆ ಯಾವುದು? ಹಾಗಾದ್ರೆ ರವಿಕುಮಾರ್ ತಲೆ ಕಾಯ್ತಿರುವಂತ ದೊಡ್ಡವರು ಯಾರ್ಯಾರಿರಬಹುದು? ಇಷ್ಟೆಲ್ಲ ಆದ್ರೂ ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಸರ್ಕಾರ ಯಾಕೆ ಹಿಂದೇಟಾಗ್ತಾ ಇದೆ? ರವಿಕುಮಾರ್ ನನ್ನ ವಜಾ ಮಾಡೋದಕ್ಕೆ ಇನ್ನೇನ್ ಸಾಕ್ಷಿ ಬೇಕು? ಬಹಳ ಕ್ಲಿಯರ್ ಆಗಿ ಮಾತಾಡಿದ್ದಾರೆ. ಕೋಟಿ ಪರ್ಸೆಂಟೇಜು ಮಿನಿಸ್ಟರು ಅವ್ರಿಗೆ ಕೊಡ್ಬೇಕು, ಯಾಕೆ ಇಷ್ಟು ಕಡಿಮೆ ಕಲೆಕ್ಟ್ ಮಾಡಿದೀರಿ, ಇದೆಷ್ಟು ಕೋಟಿ ಇದೆ, ಎಲ್ಲ ವಿಚಾರ ಕೂಡ ಪರ್ಸೆಂಟೇಜ್ ವಿಚಾರ ಕೂಡ ಬಾಯಿ ಬಿಟ್ಟು ಮಾತಾಡಿದ್ದಾರೆ. 40% ಅಷ್ಟೇನಾ, ಎಷ್ಟು ಪರ್ಸೆಂಟ್ ಕೊಟ್ಟಿದ್ದೀರಿ, ಯಾಕೆ ಇಷ್ಟು ಕಡಿಮೆ ಮಾಡ್ತಾ ಇದ್ದೀರಿ, ಇನ್ನು ಮುಂದೆ 5% ಮಾಡಬೇಕು, 5% ಮೇಲೆ ಕಲೆಕ್ಟ್ ಮಾಡಿ, ಈ ತರದ್ದೆಲ್ಲ ಮಾತಾಡಿರುವಂತಹ ವಿಡಿಯೋ ಸಾಕ್ಷಿ ಇದ್ರೆ ಅವರ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಯಾಕೆ ಸರ್ಕಾರ ಹಿಂದೇಟಾಗ್ತಾ ಇದೆ? ಇನ್ನ Guarantee News ವರದಿಗೆ ಕೇಂದ್ರ ಸಚಿವ HD Kumaraswamy react ಮಾಡಿದ್ದಾರೆ. ಬೋವಿ ನಿಗಮ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಕುಮಾರಸ್ವಾಮಿ ಅವರು ಆಕ್ರೋಶ ಹೊರಹಾಕಿದ್ದಾರೆ. HD Kumaraswamy ಅವರು ಆಕ್ರೋಶ ಹೊರಹಾಕಿದ್ದಾರೆ. ಕಾಂಗ್ರೆಸ್ ಸಬಲೀಕರಣದ ಮೂಲ ಉದ್ದೇಶವನ್ನೇ ಬುಡಮೇಲು ಮಾಡ್ತಾ ಇದೆ. ಬೋವಿ ನಿಗಮದ ಜನರ ದುಡ್ಡು ಭ್ರಷ್ಟರ ಕಿಸೆ ಸೇರ್ತಾ ಇದೆ, ಅವ್ರ ಜೇಬಿಗೆ ಹೋಗ್ತಾ ಇದೆ. ವಾಲ್ಮೀಕಿ ನಿಗಮದಂತೆ ಬೋವಿ ನಿಗಮವೂ ಕೂಡ ಭ್ರಷ್ಟರು ಮತ್ತು ದಲ್ಲಾಳಿಗಳ ಅಡ್ಡೆಯಾಗಿದೆ. ನಿಗಮದ ಅಧ್ಯಕ್ಷನೇ commission ದಂಧೆಯಲ್ಲಿ ಭಾಗಿಯಾಗಿರೋದು ನಾಚಿಕೆಗೇಡಿನ ಸಂಗತಿ. 25 ಲಕ್ಷಕ್ಕೆ 5 ಲಕ್ಷ commission, ಇದು ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆ. ನಿಗಮದ commission ಕರ್ಮಕಾಂಡದಲ್ಲಿ ಈ ಅಧ್ಯಕ್ಷನೇ ಕಿಂಗ್ ಪಿನ್. ಸರ್ಕಾರವು ಕೂಡಲೇ ಈ ಅಧ್ಯಕ್ಷನನ್ನ ವಜಾ ಮಾಡಿ ಆತನ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ತನಿಖೆಗೆ ಆದೇಶಿಸಬೇಕು. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ HD Kumaraswamy ಅವರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಮತ್ತೊಂದು ಕಡೆ ಅವ್ರು ಮಾಡಿರುವಂತಹ ಪೋಸ್ಟ್ ಕೂಡ ತೋರಿಸ್ತಾ ಇದೀವಿ ನೋಡಿ. 25 ಲಕ್ಷಕ್ಕೆ 5 ಲಕ್ಷ commission ಅಂತ ಅಂದ್ರೆ ಇವರೇ ಕಿಂಗ್ ಪಿನ್ನು. ಮೊದಲು ಅವರನ್ನು ವಜಾ ಮಾಡಬೇಕು, ಅವ್ರ ವಿರುದ್ಧ ತನಿಖೆ ಆಗಬೇಕು, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತೇಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ.